ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮಾರ್ನಿಂಗ್ ಪ್ರೈಮ್ ಟೈಮ್. ನಾನು ಸಂಪತ್ ವಂಡಾರು. ತಡರಾತ್ರಿ ಯಲಹಂಕ ವ್ಯಾಪ್ತಿಯಲ್ಲಿ ಮುಂಗಾರು ಆರ್ಭಟ ಜೋರಾಗಿತ್ತು. ತಗ್ಗು ಪ್ರದೇಶದ ಜನರಿಗೆ ಜಲಸಂಕಟ ಎದುರಾಗಿದೆ. ಮಳೆ ಜಾಗರಣೆ ಮಾಡಿದ್ದಾರೆ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಕಾಲವನ್ನು ಕಳೆದಿದ್ದಾರೆ. ಯಲಹಂಕ, ಕೋಗಿಲು, ಕೊಡಿಗೇಹಳ್ಳಿ ಮತ್ತು ಅಮೃತಹಳ್ಳಿ, ಬಾಗಲೂರು, ಹುಣಸಮಾರನಹಳ್ಳಿ ಸುತ್ತಮುತ್ತ ಭಾರಿ ಮಳೆಯಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಮುಂಗಾರು ಆರಂಭ ಆಗಿದೆ. ಅಬ್ಬರದ ವರ್ಷಧಾರೆ, ಎಲ್ಲೆಲ್ಲೂ ಮಳೆಯ ಆರ್ಭಟ ಜೋರಾಗಿದೆ. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಯಲಹಂಕ ವ್ಯಾಪ್ತಿಯಲ್ಲಿ ಉತ್ತಮ ಮಳೆಯಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಳೆ ಬಂದ್ರೆ ಒಂದ್ ಕಡೆಯಲ್ಲಿ ಜನರಿಗೆ ಖುಷಿ ಆದ್ರೆ ಇನ್ನೊಂದು ಕಡೆಯಲ್ಲಿ ಕೆಲವೊಂದಿಷ್ಟು ಸಂಕಷ್ಟಗಳು ಕೂಡ ಎದುರಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಯಲಹಂಕ ವ್ಯಾಪ್ತಿಯಲ್ಲಿ ವರುಣಾರ್ಭಟ ಜೋರಾಗಿತ್ತು. ಮಳೆ ಆರ್ಭಟವನ್ನ ಮುಂದುವರಿಸಿತು. ಹೀಗಾಗಿ ಕೆಲವೊಂದಿಷ್ಟು ಕಡೆಗಳಲ್ಲಿ ಜಲಸಂಕಟ ಎದುರಾಗಿದೆ. ಜನರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಏರ್ಪೋರ್ಟ್ ರಸ್ತೆ ವಿದ್ಯಾನಗರ ಕ್ರಾಸ್ ಪ್ರದೇಶ ಜಲಾವೃತ ಆಗಿದೆ. ವಿದ್ಯಾನಗರ ಕ್ರಾಸ್ನಲ್ಲಿ ಮಳೆ ನೀರು ಹಾಗೆ ನಿಂತಿದೆ. ಟ್ರಾಫಿಕ್ ಜಾಮ್ ಆಯಿತು. ಏರ್ಪೋರ್ಟ್ ಪ್ರಯಾಣಿಕರು ಪರದಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಯಿತು. ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡೋಕೆ ಚಿಕ್ಕಜಾಲ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸರು ಹರಸಾಹಸ ಪಡಬೇಕಾದಂಥ ಸ್ಥಿತಿ ಕೂಡ ನಿರ್ಮಾಣ ಆಯಿತು. ಏರ್ಪೋರ್ಟ್ಗೆ ಹೋಗುವಂತ ಸರ್ವಿಸ್ ರಸ್ತೆ ಜನರಿಗೆ ಸಾಕಷ್ಟು ವರ್ಷಗಳಿಂದ ಸಮಸ್ಯೆ ಆಗ್ತಾ ಇದೆ. ಹೆದ್ದಾರಿ ಪ್ರಾಧಿಕಾರ ತಗ್ಗು ಪ್ರದೇಶದ ನೀರು ಹೊರಗೆ ಹೋಗೋಕೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಲ್ಲ. ದಶಕಗಳಿಂದ ಮಳೆ ಬಂದ್ರೆ ವಿದ್ಯಾನಗರ ಕ್ರಾಸ್ ನೀರಲ್ಲಿ ಮುಳುಗ್ ಹೋಗುತ್ತೆ. ಜನರು ಪರದಾಡ್ತಾ ಇದ್ದಾರೆ. ಆದ್ರೆ ಹೆದ್ದಾರಿ ಪ್ರಾಧಿಕಾರದವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಜನರಿಗೆ ಮಳೆ ನೀರಿನ ಸಂಕಷ್ಟ ತಪ್ಪಿಲ್ಲ. ಬ್ಯಾಟರಾಯನಪುರ ಶಾಸಕ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇತ್ತ ಗಮನವೂ ಕೂಡ ಹರಿಸಿಲ್ಲ ಅಂತ ಹೇಳಿ ಜನರು ಆರೋಪವನ್ನು ಮಾಡ್ತಾ ಇದ್ದಾರೆ. ಕಂದಾಯ ಸಚಿವರ ಕ್ಷೇತ್ರದಲ್ಲಿ ತಗ್ಗು ಪ್ರದೇಶಗಳಲ್ಲಿ ಮಳೆ ನೀರು ನುಗ್ಗಿ ತೊಂದರೆ ಆಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಜನರ ಸಮಸ್ಯೆಗೆ ಹೆದ್ದಾರಿ ಪ್ರಾಧಿಕಾರದವರು ಕೂಡ ಸ್ಪಂದಿಸ್ತಾ ಇಲ್ಲ. ಆ ಭಾಗದ ಜನಪ್ರತಿನಿಧಿಗಳು ಕೂಡ ಸ್ಪಂದಿಸ್ತಾ ಇಲ್ಲ. ಅಧಿಕಾರಿಗಳಂತೂ ಈ ಸಮಸ್ಯೆಯನ್ನ ಕಂಡು ಕಾಣದಂತೆ ಇದ್ದಾರೆ. ಯಲಹಂಕ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಕೋಗಿಲು, ಕೊಡಿಗೆಹಳ್ಳಿ, ಅಮೃತಹಳ್ಳಿ, ಬಾಗಲೂರು, ಹುಣಸಮಾರನಹಳ್ಳಿ ಇಲ್ಲೆಲ್ಲವೂ ಕೂಡ ಉತ್ತಮ ಮಳೆಯಾಗಿದೆ. ಅಬ್ಬರದ ವರ್ಷಧಾರೆ ಆಗಿದೆ. ಒಂದು ಕಡೆಯಲ್ಲಿ ಮಳೆ ಬಂತಲ್ಲ ಅಂತೇಳಿ ಜನರು ಖುಷಿಯಲ್ಲಿದ್ರೆ ಇನ್ನೊಂದು ಕಡೆಯಲ್ಲಿ ಜನರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಪರದಾಡುವಂತ ಪರಿಸ್ಥಿತಿ ಎಲ್ಲಿ ನಿರ್ಮಾಣ ಆಯಿತು ಅಂತ ನಾವು ನಿಮಗೆ ಎಳೆ ಎಳೆಯಾಗಿ ಹೇಳ್ತಾ ಹೋಗೋದಾದ್ರೆ, ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ವಿದ್ಯಾನಗರ ಕ್ರಾಸ್ ಅಂತಿದೆ. ಪ್ರತಿ ವರ್ಷ ಒಂದು 10 ವರ್ಷಗಳಿಂದ ಇಲ್ಲಿ ಮಳೆ ಬಂದ್ರೆ ಆ ವಿದ್ಯಾನಗರ ಇದೆಯಲ್ಲ ಮುಳುಗೋಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಸರ್ವಿಸ್ ರೋಡ್ನಲ್ಲಿ ಕಿರಿಕಿರಿ, ಒಂದ್ ಕಡೆಯಲ್ಲಿ ಪೊಲೀಸರು ಕೂಡ ಹರಸಾಹಸ ಪಡಬೇಕಾದಂಥ ಸ್ಥಿತಿ ನಿರ್ಮಾಣವಾಗುತ್ತೆ. ಗಮನಿಸ್ತಾ ಇರ್ಬೋದು ಬೆಳಗ್ಗಿನ ಮುಂಜಾನೆಯ ದೃಶ್ಯಾವಳಿಗಳನ್ನ, ಒಂದು ಕಡೆಯಲ್ಲಿ ರಾತ್ರಿಯ ದೃಶ್ಯಾವಳಿಗಳನ್ನ, ಹಾಗೇನೆ ಬೆಳಗಿನ ಜಾವದ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ.
ರಾತ್ರಿ ಸುರಿದ ಮಳೆ ನೀರು ಇನ್ನೂ ಕೂಡ ರಸ್ತೆ ಮೇಲೆ ಹಾಗೆ ನಿಂತಿದೆ. ಒಂದು ರೀತಿ ನದಿಯಂತೆ ಭಾಸವಾಗ್ತಾ ಇದೆ. ಪ್ರಮುಖವಾಗಿ ಇದು ಏರ್ಪೋರ್ಟ್ಗೆ ಹೋಗುವಂತ ರೋಡು. ನಿತ್ಯ ಸಾಕಷ್ಟು ಜನ ಇಲ್ಲಿ ಸಂಚಾರವನ್ನ ಮಾಡ್ತಾರೆ. ಆದ್ರೆ ಇಂಥ ರಸ್ತೆಯಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣವಾದ್ರೆ ಹೆಂಗಪ್ಪ ಅಂತ ಹೇಳಿ ಜನರು ಪ್ರಶ್ನೆಯನ್ನ ಕೇಳ್ತಾ ಇದ್ರೆ. ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡೋಕೆ ನಿನ್ನೆ ರಾತ್ರಿ ಪೊಲೀಸರು ಒದ್ದಾಡಿದ್ರು. ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಇತ್ತು ರಾತ್ರಿ ಆದ್ರೂ ಕೂಡ. ವೀಕೆಂಡ್ ಬೇರೆ ಇತ್ತು. ಹೆದ್ದಾರಿ ಪ್ರಾಧಿಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿಕೊಂಡ್ರು. ಈ ಸರ್ವಿಸ್ ರಸ್ತೆಯಿಂದ ನೀರು ಹೊರಗೆ ಹೋಗ್ತಾ ಇಲ್ಲ, ಮಳೆ ಬಂದ್ರೆ ರಸ್ತೆ ಮೇಲೆ ನೀರು ನಿಲ್ಲುತ್ತೆ ಅಂತೇಳಿ ಜನ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿಕೊಂಡ್ರು. ಆದ್ರೆ ಇವರ ಮನವಿಗೆ 10 ವರ್ಷಗಳಿಂದ ಯಾರು ಕೂಡ ಸ್ಪಂದಿಸಲಿಲ್ಲ. ಹೆದ್ದಾರಿ ಪ್ರಾಧಿಕಾರ, ಅಲ್ಲಿನ ಸಚಿವರು, ಕಂದಾಯ ಸಚಿವರ ಆಗಿರುವಂಥ ಕೃಷ್ಣ ಬೈರೇಗೌಡ ಅವರ ಕ್ಷೇತ್ರ ಬರುತ್ತೆ ಅದು, ಅವರು ಕೂಡ ಸ್ಪಂದಿಸಿಲ್ಲ. ಹಾಗೆಯೇ ಅಧಿಕಾರಿಗಳು ಕೂಡ ಸ್ಪಂದಿಸಿಲ್ಲ ಎನ್ನುವುದಾಗಿ ಜನಪ್ರತಿನಿಧಿಗಳ ಮೇಲೆ ಆರೋಪವನ್ನ ಜನರು ಮಾಡ್ತಾ ಇದ್ದಾರೆ. ಹಾಗೆಯೇ ಹೆದ್ದಾರಿ ಪ್ರಾಧಿಕಾರ ತಲೆ ಕೆಡಿಸ್ಕೊಂಡಿಲ್ಲ. ಅಬ್ಬರದ ವರ್ಷಧಾರೆ ಆದ್ರೂ ಕೂಡ ತೊಂದರೆ ಎದುರಿಸ್ತಾ ಇರೋದು ಅಲ್ಲಿನ ಜನರು. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಕಾಲ ಕಳೆದ್ರು. ಮಳೆಯಲ್ಲಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಮನೆಗಳಿಗೆ ನೀರು ನುಗ್ಗಿ ನೀರನ್ನ ಹೊರಹಾಕೋದೇ ಕೆಲಸ ಆಯಿತು. ವೀಕೆಂಡ್ ಕಳೆದಿದ್ದು ಹೀಗೆ ಬೆಂಗಳೂರಿನ ಕೆಲವೊಂದಿಷ್ಟು ಜನ. ನೀವೇನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಯಾವುದೇ ನದಿಯಲ್ಲ, ಬೆಂಗಳೂರಿನ ಹೆದ್ದಾರಿ. ಹೆದ್ದಾರಿ ಮೇಲೆ ಹೇಗೆ ನೀರು ನಿಂತಿದೆ ಗಮನಿಸ್ತಾ ಇರ್ಬೋದು. ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಆಗಿದೆ. ಬ್ರ್ಯಾಂಡ್ ಬೆಂಗಳೂರಿನ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. 40%, 60% ಈ ರೀತಿಯಾದಂಥ ಆರೋಪಗಳು ಕೇಳಿ ಬರ್ತಾ ಇತ್ತು. ಕಾಮಗಾರಿಗಳಲ್ಲಿ ಪರ್ಸೆಂಟೇಜ್ ಇದೆ ಎನ್ನುವುದಾಗಿ, ಅದರ ಪರಿಣಾಮನ ಇದು ಅಂತ ಹೇಳಿ ಜನರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿಯಾದಂಥ ಅವ್ಯವಸ್ಥೆ, ತಲೆಕೆಟ್ಟ ನಿರ್ಧಾರವನ್ನ ತಗೊಳ್ತಾರೆ ಎನ್ನುವುದಾಗಿ ಗಮನಿಸ್ತಾ ಇರ್ಬೋದು. ರಸ್ತೆ ಮೇಲೆ ಹೇಗೆ ನೀರು ನಿಂತಿದೆ ಹೇಳಿ. ಮಳೆ ನೀರು ಚರಂಡಿಯಲ್ಲಿ ಸಲೀಸಾಗಿ ಹರ್ಕೊಂಡು ಹೋಗ್ಬೇಕು. ಆದ್ರೆ ಚರಂಡಿ ವ್ಯವಸ್ಥೆ ಸರಿಯಾಗಿಲ್ದಿದ್ರೆ ಏನಾಗುತ್ತೆ? ರಸ್ತೆ ಮೇಲೆ ನೀರು ನಿಲ್ಲುತ್ತೆ. ಇಲ್ಲಿ ಕೊನೆಗೆ ಸಮಸ್ಯೆಯನ್ನ ಎದುರಿಸೋದು ಜನರು. ಗಮನಿಸ್ತಾ ಇರ್ಬೋದು. ಎಕ್ಸಿಟ್ ಒಂದು ಬದಿಯಲ್ಲಿ ಡೌನ್ ಮಾಡಬೇಕು ಅಂತ ಹೇಳಿದ್ರೆ ತಗ್ಗು ಮಾಡಬೇಕು, ನೀರೆಲ್ಲ ಆ ಕಡೆ ಹೋಗುತ್ತೆ, ರಸ್ತೆ ಇಲ್ಲದ ಕಡೆ ಹೋಗುತ್ತೆ. ಆದ್ರೆ ಇಲ್ಲಿ ಯಾವ ರೀತಿಯಾಗಿ ಎಂಜಿನಿಯರ್ಗಳು ತಮ್ಮ ಪ್ಲಾನ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ರಸ್ತೆ ಮಧ್ಯಕ್ಕೆ ಡೌನ್ ಮಾಡಿದ್ದಾರೆ, ನೀರೆಲ್ಲವೂ ಕೂಡ ಹೋಗಿ ರಸ್ತೆ ಮಧ್ಯೆ ನಿಂತ್ಕೊಂಡಿದೆ. ವೆರಿ ಕ್ಲಿಯರ್. ಸಾಮಾನ್ಯ ಮೇಸ್ತ್ರಿ ಕೂಡ ಈ ಕೆಲಸವನ್ನು ಮಾಡ್ತಾನೆ. ಆದ್ರೆ ಎಷ್ಟರ ಮಟ್ಟಿಗೆ ಅಧಿಕಾರಿಗಳು, ಇಲ್ಲಿನ ಆಡಳಿತ ವರ್ಗದವರು ಒಂದು ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಕಾಮಗಾರಿ ಮಾಡುವಾಗ ಪರಿಶೀಲಿಸಿಲ್ವಾ ಪ್ರಶ್ನೆ ಕೇಳಬೇಕಾಗತ್ತೆ. ಇಂಥ ಅವ್ಯವಸ್ಥೆ ನಮ್ಮ ಬ್ರ್ಯಾಂಡ್ ಬೆಂಗಳೂರು ಮಾಡೋಕೆ ಹೊರಟಿದ್ದಾರೆ ಸರ್ಕಾರದವರು. ವಿವಿಧ ಯೋಜನೆಗಳನ್ನ ತರಬೇಕು ಅಂತಾರೆ, ಆದ್ರೆ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ. ಬೇರೆ ಯಾವುದೋ ಹಳ್ಳಿ ಭಾಗದ ದೃಶ್ಯಾವಳಿಗಳನ್ನ ತೋರಿಸ್ತಾ ಇಲ್ಲ. ಬೆಂಗಳೂರಿನ ಏರ್ಪೋರ್ಟ್ಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.